ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತುಲಾ ರಾಶಿಯವ್ರದ್ದು ಡಿಸೆಂಬರ್ ತಿಂಗಳು ಹೇಗಿದೆ ಅಂತ ನೋಡೋಣ. ತುಲಾ ರಾಶಿಯವರು ಡಿಸೆಂಬರ್ ತಿಂಗಳು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏನಿದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು ತುಲಾ ರಾಶಿಯವರಿಗೆ? Thank you. ಸ್ಕಂದ ದೇವರ ಆಶೀರ್ವಾದ, ಗಣೇಶ ಅವರ ಆಶೀರ್ವಾದ, ಸೂರ್ಯದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ತುಂಬ ಪವರ್ಫುಲ್ ಆಗಿರುವಂಥ ಎನರ್ಜಿ ಈ ಡಿಸೆಂಬರ್ ತಿಂಗಳಾಗಿರುತ್ತೆ. ಎಲ್ಲೋ ಪ್ರಯಾಣ ಮಾಡ್ತೀರಾ, ದೇವರ ತೀರ್ಥ ಕ್ಷೇತ್ರಗಳನ್ನು ಪ್ರಯಾಣ ಮಾಡುವಂಥದ್ದು. ಎಲ್ಲೋ ಪ್ರಯಾಣ ಹೊರಡೋ ಟೈಮಲ್ಲಿ ದಯವಿಟ್ಟು ನೀವು ಒಂದು ರೀತಿಯಲ್ಲಿ ಗಣೇಶನ ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದೆ ಹೊರಡಿ ಅಂತ ಕೂಡ ಬಂದಿದೆ. ಇಲ್ಲೂ ಕೂಡ ಗಣೇಶ ಬಂದಿದ್ದಾರೆ, ಇಲ್ಲೂ ಕೂಡ ಗಣೇಶ ಬಂದಿರೋದ್ರಿಂದ ನಿಮ್ಮ ವಿಘ್ನಗಳೆಲ್ಲವನ್ನು ಕೂಡ ನಿವಾರಣೆ ಮಾಡಿ ನಿಮ್ಮ ಒಂದು ಜರ್ನಿ ಏನಿದೆ, ಅದನ್ನು ಪ್ರಯಾಣ ಏನಿದೆ ಅದು ಸುಗಮವಾಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ದಯವಿಟ್ಟು ಮುಂದುವರಿರಿ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಎಲ್ಲೋ ಪ್ರಯಾಣ ದೇವರ ಆಧ್ಯಾತ್ಮಿಕದ ಕಡೆ ಆಗಿರ್ಬೋದು, ದೇವರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ, ಸುಬ್ರಹ್ಮಣ್ಯ ದೇವರಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಹೋಗುವಂಥದ್ದು ಕೂಡ ಇಲ್ಲಿ ಬಂದಿರುವಂಥದ್ದು. ಆದಷ್ಟು ನೀವು ಗಣೇಶನಿಗೆ ಏನಾದರೂ ಪದಾರ್ಥಗಳನ್ನು ಸಮರ್ಪಣೆ ಮಾಡಿ, ಫಲ ಪದಾರ್ಥಗಳನ್ನು ಸಮರ್ಪಣೆ ಮಾಡಿಕೊಂಡು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ಸೂರ್ಯದೇವ ಬಂದಿರೋದ್ರಿಂದ ಸೂರ್ಯದೇವರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಅಧಿಕಾರದ ವಿಚಾರವಾಗಿ, ಕೆಲಸದ ವಿಚಾರವಾಗಿ ಮತ್ತು ಎಲ್ಲ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡ್ತೀನಿ ಅಂತ ಕೂಡ ಗಣೇಶನವರಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಅದು ಕೆಲಸದ ವಿಚಾರವಾಗಿ ತುಂಬ ಚೆನ್ನಾಗಿ ಆಗುತ್ತೆ. ರಾಜಕೀಯ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಿ ತುಲಾರಾಶಿಯವರಿಗೆ ಒಂದು ಉನ್ನತ ಸ್ಥಾನ ನಿಮಗೆ ಸಿಗುವಂಥದ್ದು ಇದೆ. ಕೆಲವರಿಗೆ ಇಲ್ಲಿ ನಾಗದೋಷ ಕೂಡ ಬರ್ತಾ ಇರುವಂಥದ್ದು. ಹಾಗಾಗಿ ಒಂದು ಸ್ವಲ್ಪ ಅದನ್ನು ಸರಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಹೆಣ್ಣು ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಇಲ್ಲಿ ನಾಗದೋಷದ ಎನರ್ಜಿ ಇದೆ, ದಯವಿಟ್ಟು ಸರಿಯಾಗಿ ವಿಚಾರಿಸಿ ಅಂತ ಕೂಡ ಬಂದಿರುವಂಥದ್ದು ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಇಲ್ಲಿ ಸರ್ಪದೋಷ ಇದೆ ಅಂತ ಕೂಡ ಬರ್ತಿದೆ. ಹಾಗಾಗಿ ಒಂದು ಸ್ವಲ್ಪ ಸಮಸ್ಯೆಗಳು, ಅಡ್ಡಿ ಆತಂಕಗಳು ನಿಮಗೆ ಸಿಗಬೇಕಾಗಿರುವಂಥದ್ದು ಏನೂ ಸಿಗ್ತಾ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ದೋಷಗಳನ್ನ ಪರಿಹಾರ ಮಾಡಿಕೊಂಡ್ರೆ, ನಿಮ್ಮ ಗಣೇಶನನ್ನು ಹೆಚ್ಚಾಗಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಒಂದು ರೀತಿಯಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ರಾಜಕೀಯವಾಗಿ ಯೋಚನೆ ಮಾಡ್ತಾ ಇರೋರಿಗೆ ಮತ್ತು ಹೊಸ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರೋರೆ, ಹೊಸದಾಗಿ ಬರುವಂಥ ಒಂದು ಏನಂತಂದರೆ ಹೊಸದಾಗಿ ಏನೋ ಒಂದು ಜಾಬ್ ಆಗಿರ್ಬೋದು, ನಿಮ್ಮದೇ ಆಗಿರುವಂಥ ಓನ್ ಏನೋ ಒಂದು ಬಿಸ್ನೆಸ್ ಮಾಡೋದಾಗಿರ್ಬೋದು, ಏನು ಮಾಡ್ತಾ ಇದ್ದೀರಾ ಅದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ತುಂಬ ಬ್ಲೆಸ್ಸಿಂಗ್ ಇರುತ್ತೆ. ಬಟ್ ಈ ಎರಡು ವಿಚಾರಗಳನ್ನ ಎಲ್ಲಾದರೂ ಏನಾದರೂ ನೀವು ಹೊರಗಡೆ ಔಟ್ಸೈಡ್ ಹೋಗಬೇಕು ಅನ್ನೋದಾದರೆ ದಯವಿಟ್ಟು ಗಣೇಶನನ್ನು ಪ್ರಾರ್ಥನೆನ ಮಾಡಿಕೊಂಡು ಅವರಿಗೆ ಪ್ರಸಾದನ ಸಮರ್ಪಣೆ ಮಾಡಿ. ನಿಮ್ಮ ಕೈಲಿ ಆಗಿದ್ದಷ್ಟು ಅಟ್ಲೀಸ್ಟ್ ಲಾಸ್ಟ್ ನಿಮ್ಗೇನು ಇಡೋಕ್ಕಾಗಲಿಲ್ಲ ಅಂದರೆ ಮನೆಯಲ್ಲಿರುವಂಥ ಸೀನಾದರೂ ಗಣೇಶನಿಗೆ ಸಮರ್ಪಣೆ ಮಾಡಿ ಮನೆಯಿಂದ ಹೊರಗಡೆ ಹೊರಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಹೇಗಿರುತ್ತೆ ಡಿಸೆಂಬರ್ ತಿಂಗಳು ತುಲಾರಾಶಿ ಅವ್ರಿಗೆ ಅಂತ ನೋಡೋಣ. ತುಲಾರಾಶಿ ಅವ್ರಿಗೆ ಈ ಮಂತ್ ಹೇಗಿರುತ್ತೆ ಡಿಸೆಂಬರ್ ತಿಂಗಳಲ್ಲಿ? ಒಂದು ರೀತಿಯಲ್ಲಿ ಯಾವುದೋ ಫೋನ್ ಕಾಲ್ಗೋಸ್ಕರ ಕಾಯ್ತಾ ಇರ್ಬೋದು, ಫೋನ್ ಬರುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಫೋನ್ ಮಾಡ್ತಾರೆ, ಫೋನ್ ಬರುತ್ತಾ ಅನ್ನೋದು ಯೋಚನೆ ಮಾಡ್ತಾ ಇರ್ಬೋದು. ದಯವಿಟ್ಟು ನಿಮಗೆ ಒಂದಿಷ್ಟು ಸಮಸ್ಯೆಗಳು ಎದುರಾಗಿದೆ, ಬ್ಲ್ಯಾಕ್ ಮ್ಯಾಜಿಕ್ ಕೂಡ ಆಗಿರುವಂಥದ್ದು ಇಲ್ಲಿ ಇದೆ. ಏನೋ ಒಂದು ಸಮಸ್ಯೆಗಳಾಗ್ಬೋದು, ಅಕ್ಕಸ್ಥಾನದಲ್ಲಿರುವಂಥವ್ರು ನಿಮ್ಗೆ ಏನೋ ಸಮಸ್ಯೆಗಳನ್ನು ಮಾಡಿಟ್ಟಿರ್ಬೋದು. ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಹೊಟ್ಟೆಲಿ ಏನೋ ಒಂದು ಸ್ವಲ್ಪ ಮದ್ದಿದೆ, ಕುಡಿಯೋದ್ರಲ್ಲಿ ಏನೋ ಮದ್ದು ಸೇರಿಕೊಂಡಿದೆ, ಅದನ್ನು ಸರಿಯಾಗಿ ತೆಗೆಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಡಿವೈನ್ ಲವ್ ಇದೆ, ಅಂದರೆ ಫ್ಯಾಮಿಲಿ ಜೊತೆ ಒಂದು ಹ್ಯಾಪಿ ಫ್ಯಾಮಿಲಿ ಇರುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಹ್ಯಾಪಿ ಫ್ಯಾಮಿಲಿ, ಡಿವೈನ್ ಲವ್ ಇರುತ್ತೆ. ಮಕ್ಕಳು, ಗಂಡ ಹೆಂಡತಿ ಲೈಫ್ ಈ ಮಂತು ಆಲ್ಮೋಸ್ಟ್ ಚೆನ್ನಾಗಿರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಏನೋ ಎಂಡ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ದುಡ್ಡು ಬರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ದುಡ್ಡು ಕೂಡ ಬರುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಏನೋ ಒಂದಿಷ್ಟು ನ್ಯೂ ಐಡಿಯಾಗಳನ್ನ ಮಾಡ್ಬೋದು ನೀವು ಇನ್ನು ಮುಂದಿನ ದಿನಗಳಲ್ಲಿ. ಡಿಸೆಂಬರ್ ಟೈಮಲ್ಲಿ ಒಂದು ನ್ಯೂ ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ಬೋದು, ನ್ಯೂ ಪ್ಲ್ಯಾನ್ ಬಗ್ಗೆ ಯೋಚನೆ ಮಾಡ್ಬೋದು. ಏನೋ ಒಂದು ರೀತಿಯಲ್ಲಿ ಹೊಸ್ದಾಗಿ ಏನೋ ಮಾಡೋದ್ರ ಬಗ್ಗೆ, ಒಂದು ಹೊಸದಾಗಿ ಒಂದು ಬಿಗಿನಿಂಗ್ ಸ್ಟಾರ್ಟ್ ಮಾಡೋದ್ರ ಬಗ್ಗೆ, ಬಿಸ್ನೆಸ್ ಆಗಿರ್ಬೋದು, ದುಡ್ಡಿನ ವಿಚಾರ ಆಗಿರ್ಬೋದು, ಫ್ಯಾಮಿಲಿ ವಿಚಾರ ಆಗಿರ್ಬೋದು, ಪ್ರಯಾಣದ ವಿಚಾರ ಆಗಿರ್ಬೋದು, ಏನೋ ಯೋಚನೆ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ಏನೋ ಒಂದು ಅಂದರೆ ನೀವು ಇಷ್ಟಪಡುವಂಥದ್ದೇ ಕೂಡ ನಿಮಗೆ ಏನೋ ಈ ಮಂತಲ್ಲಿ ಸಿಗುತ್ತೆ. ನೀವೇನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಲ್ಲ ಅಪರ್ಚುನಿಟಿಗಳು, ಅದು ಈ ಮಂತಲ್ಲಿ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಮೂರು ಅವಕಾಶಗಳು ಸಿಗುತ್ತೆ, ಮೂರು ಕೂಡ ಚೆನ್ನಾಗಿದೆ. ಅದರಲ್ಲಿ ನೀವು ಯಾವುದು ಇಷ್ಟಪಟ್ಟಿದ್ದೀರಾ ಅದು ನಿಮಗೆ ಸಿಗುವಂಥ ಚಾನ್ಸಸ್ ಇದೆ. ಒಂದು ಬಿಗ್ ಥಿಂಕಿಂಗ್ ಏನಿತ್ತು ಆ ಟೈಮಿಂಗ್ ಇದಾಗಿದೆ ಅಂತ ಕೂಡ ಹೇಳ್ಬೋದು. ಒಂದು ಆಪರ್ಚುನಿಟಿ ಗ್ರೋತ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಏನೋ ಒಂದು ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೋ ಸಿಗ್ತಾ ಇದೆ. ಒಂದು ನ್ಯೂ ಬಿಗಿನಿಂಗ್ ಕಾರ್ಡ್ಗಳು ಎರಡೂ ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದು, ಆಪರ್ಚುನಿಟಿಗಳು ಸಿಗೋದು ಈ ಮಂತಲ್ಲಿ ಬರೋದನ್ನು ದಯವಿಟ್ಟು ರಿಸೀವ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿರ್ತೀರ.
ತುಂಬ ಹೆಸರು ಕೂಡ ಮಾಡ್ತೀರಾ ನೀವು. ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗುವಂಥದ್ದು ಕೂಡ ಇದೆ. ಒಂದು ಆಪರ್ಚುನಿಟಿಗಳು, ಗ್ರೋತ್ಗಳು ಆಗುತ್ತೆ ಅಂತ ಬಂದಿರುವಂಥದ್ದು. ಪ್ರೊಟೆಕ್ಷನ್ ಇದೆ. ಎಲ್ಲೋ ಟ್ರಿಪ್ ಹೋಗುವಂಥದ್ದು, ಎಲ್ಲೋ ಪ್ರಯಾಣ ಕೂಡ ಬೆಳೆಸ್ತೀರಾ. ಮತ್ತು ಇನ್ನು ಕೆಲವರು ಔಟ್ ಆಫ್ ಕಂಟ್ರಿ ಕೂಡ ಹೋಗುವಂಥ ಚಾನ್ಸಸ್ ಇದೆ ಅಂತ ಬಂದಿರುವಂಥದ್ದು. ನೀವು ಎಕ್ಸ್ಪೆಕ್ಟೇ ಮಾಡಿಲ್ದೇ ಇರುವಂಥ ರೀತಿಯಲ್ಲಿ ಒಂದು ಸಡನ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಒಂದು ಸಕ್ಸಸ್ಫುಲ್ ಜೀವನನ ನೋಡ್ತೀರಾ. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಆಪರ್ಚುನಿಟಿಗಳು ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಪ್ರೀತಿ ವಿಚಾರವಾಗಿ ಒಂದಿಷ್ಟು ಬ್ಯಾಲೆನ್ಸ್ ಇದ್ದೇ ಇರುತ್ತೆ. ಪ್ರೀತಿ ವಿಚಾರವಾಗಿ ಏನೋ ಬ್ಯಾಲೆನ್ಸ್ ಇರುತ್ತೆ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಒಂದಿಷ್ಟು ಬ್ಯಾಲೆನ್ಸ್ ಇರುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿದೆ. ಯೂನಿಕಾರ್ನ್ ಕಡೆಯಿಂದ ಜಾಸ್ತಿ ಕಾರ್ಡ್. ಯೂನಿಕಾರ್ನ್ ಕಡೆಯಿಂದ ತುಲಾರಾಶಿಯವರಿಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. Thank you. ನಿಮಿಷ. ಯೂನಿಕಾರ್ನ್ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಏನೊಂದು ಅವಕಾಶಗಳು, ಆಪರ್ಚುನಿಟಿಗಳು, ನಿಮಗೆ ಒಂದು ರೀತಿಯಲ್ಲಿ ಒಂದು ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇರುವಂಥದ್ದು. ತುಂಬ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇರುವಂಥದ್ದು. ಪ್ರಿಪೇರ್ ಆಗಿರಿ. ಏನೇ ಒಂದು ರೀತಿಯಲ್ಲಿ ಸ್ಪಿರಿಚುವಲಿ ಗ್ರೋತ್ ನಿಮ್ಮ ಜೀವನಕ್ಕೆ ಬರುತ್ತೆ. ಅಂದರೆ ಒಂದು ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ನಿಮಗೆ ಒಂದು ಪ್ರಾಣಿಗಳ ಮುಖಾಂತರ, ಪಕ್ಷಿಗಳ ಮುಖಾಂತರ ಆಗಿರ್ಬೋದು. ನೀವು ರೆಡಿಯಾಗಿರಬೇಕು. ತುಂಬ ಆಪರ್ಚುನಿಟಿ ಸಿಗುತ್ತೆ. ದೇವ್ರ ವಿಚಾರದಲ್ಲಿ ಒಂದು ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಕೆಲವ್ರಿಗೆ ಇಲ್ಲಿ ಅದ್ರ ಕಡೆ ಹೆಚ್ಚು ಒಂದು ರೀತಿಯಲ್ಲಿ ಗ್ರೋತನ್ನು ಕಾಣ್ತೀರಾ. ಸ್ಪಿರಿಚುವಲಿ ಯಾರು ಆಧ್ಯಾತ್ಮಿಕದ ಕಡೆ ಯಾರಿದ್ದೀರಾ ಅಂದರೆ ಯಾರ ಮುಖಾಂತರನಾದ್ರೂ ಕೂಡ ನಿಮಗೆ ಯೂನಿವರ್ಸ್ ನಿಮಗೆ ಆಪರ್ಚುನಿಟಿಗಳನ್ನ ಕೊಡ್ತಾರೆ. ಪ್ರಿಪೇರ್ ಆಗಿರಿ ಅಂತ ಕೂಡ ಬಂದಿರುವಂಥದ್ದು. ಸಡನ್ನಾಗಿ ಏನೋ ಒಂದು ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಆಗೇ ಇದೆ. ಹಾಗಾಗಿ ಅದನ್ನು ಸ್ವೀಕಾರ ಮಾಡೋದಕ್ಕೆ ನೀವು ರೆಡಿಯಾಗಿರಬೇಕು. ತುಂಬ ಫಾಸ್ಟಾಗಿ ರೆಡಿಯಾಗಿರಬೇಕು. ಹಿಂಗೆ ಬಂದು ಹಿಂಗೆ ಹೋಗೋ ರೀತಿಯಲ್ಲಿ ಇರುತ್ತೆ. ಅದನ್ನು ಸ್ವೀಕಾರ ಮಾಡುವಷ್ಟು ಸ್ಟ್ರಾಂಗೆಸ್ಟ್ ನೀವು ಆಗಿರಬೇಕು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಡಿವೈನ್ ಕನೆಕ್ಷನ್ ತುಂಬ ಇರುತ್ತೆ. ಮತ್ತು ಪ್ರೀತಿ ವಿಚಾರದಲ್ಲಿ, ಹಸ್ಬೆಂಡ್ ಆ್ಯಂಡ್ ವೈಫ್ ವಿಚಾರದಲ್ಲಿ, ನಿಮ್ಮ ಸೋಲ್ಮೇಟ್ ವಿಚಾರದಲ್ಲಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದಿಷ್ಟು ಡಿವೈನ್ ಕನೆಕ್ಷನ್ ಆಗುತ್ತೆ. ಮತ್ತು ನಿಮ್ಮಿಬ್ಬರ ಮಧ್ಯೆ ಒಂದು ರೀತಿ ತುಂಬ ಪ್ರೀತಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಇನ್ನು ಹೇಳಬೇಕು ಅಂತಂದರೆ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು 41 31 80.
ಕಾಸ್ಮಿಕ್ ಎಮರಾಲ್ಡ್ ಬಂದಿರೋದ್ರಿಂದ ಹೆಲ್ತ್ ಕಡೆ ಒಂದು ಸ್ವಲ್ಪ ಯಾರಿಗೆಲ್ಲ ಒಂದಿಷ್ಟು ಹೆಲ್ತ್ ಕಡೆ ಪರ್ಫೆಕ್ಟ್ ಇಲ್ಲ ಅಂತ ಅಂದ್ಕೊಂಡಿದ್ರಿ, ಹೆಲ್ತ್ ಸಮಸ್ಯೆ ಇದೆ ಅಂದ್ಕೊಂಡಿದ್ರಿ, ಡಿವೈನ್ ಒಂದು ರೀತಿಯಲ್ಲಿ ನಿಮಗೆ ಒಂದು ಒಳ್ಳೆ ಆರೋಗ್ಯವಾಗಿ ಇರುವಂಥ ಒಂದು ಆಶೀರ್ವಾದನ ಮಾಡ್ತಾ ಇದ್ದಾರೆ. ಹೆಲ್ತ್ ಕಡೆ ಗಮನ ಕೊಡಿ ದಯವಿಟ್ಟು. ಆದ್ರೂ ಕೂಡ ಅದಕ್ಕೆ ನಿಮ್ಮ ಹೆಲ್ತ್ ವಿಚಾರವಾಗಿ ಇಲ್ಲಿ ಒಂದು ಹಾರ್ಟ್ ಚಕ್ರಕ್ಕೆ ವಿಚಾರವಾಗಿ ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು, ಅಬಂಡೆನ್ಸ್ ಬರ್ತಾ ಇರುವಂಥದ್ದು. ಡಿವೈನ್ ನೀವೇನು ಕೇಳ್ಕೊಳ್ತೀರ, ಹಂಗಾಗಿ ನೀವು ಕೇಳ್ಕೊಳ್ಳೋ ರೀತಿ ಏನಿದೆ ಹಿಂಗಾಗಿದೆ ಅಂತ ಕೇಳ್ಕೊಳ್ಳೋದಕ್ಕಿಂತ ದೇವರು ನೀವು ಏನು ಕೇಳಿದಕ್ಕೂ ತಥಾಸ್ತು ಅನ್ನೋ ಕಾರಣದಿಂದ ಒಂದಿಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಾಗಿರ್ಬೋದು, ನೀವು ಮಾಡೋ ಯೋಚನೆಗಳಲ್ಲಾಗಿರ್ಬೋದು. ಮತ್ತು ಮನಸಾರೆ ಇಲ್ಲಿ ಹಾರ್ಟ್ ಚಕ್ರ ತೋರಿಸ್ತಾ ಇರೋದ್ರಿಂದ ಮನಸಾರೆ ನೀವು ಡಿವೈನ್ನ ನಂಬಬೇಕು. ಮನಸಾರೆ ನಂಬಿ ನೀವು ಡಿವೈನ್ ಹತ್ರ ಏನು ಕೇಳ್ಕೊಂಡ್ರು ಅದು ನಡೆಯುತ್ತೆ. ದಯವಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನು ಬಿಟ್ಟು ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದಕ್ಕಿಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿದರೆ ಡಿವೈನ್ ನಿಮಗೆ ಸಪೋರ್ಟ್ ಮಾಡ್ತಾರೆ, ಡಬ್ಬಲ್ ಆಗೇನೆ ಸಪೋರ್ಟ್ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಒಂದು ರೀತಿಯಲ್ಲಿ ನ್ಯಾಚುರಲ್ ಆಗಿ ನಿಮಗೆ ಏನು ಸಿಗಬೇಕು, ಸ್ಟ್ರೆಂತ್ ಏನಿದೆ ಅಂದರೆ ಪರಿಸರದ ಮುಖಾಂತರ ನಿಮಗೆ ಏನು ಸಿಗಬೇಕಾಗಿರುವಂಥದ್ದು ಅದು ನಿಮಗೆ ಸಿಗುತ್ತೆ. ನೀವೇ ಇಲ್ಲಿ ಒಂದು ಸರ್ಕಲಲ್ಲಿ ಇದ್ದೀರಾ ಅಂತ ಬಂದಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇರ್ಬೋದು. ನಿಮ್ಮದೇ ಆಗಿರುವಂಥ ದಾರಿ, ನಿಮ್ಮದೇ ಆಗಿರುವಂಥ ಸರ್ಕಲಲ್ಲಿ ನೀವಿರ್ಬೋದು. ನೀವು ಸುಮ್ಮನೆ ಇಲ್ಲಿ ಕಷ್ಟಪಡ್ತಾ ಇದ್ದೀರಾ, ಇಲ್ಲಿ ಡಾಂಕಿ ಕಾಣಿಸ್ತಾ ಇರ್ಬೋದು, ಸುಮ್ಮನೆ ಕಷ್ಟಪಡ್ತಾ ಇರೋದು ಅಷ್ಟೇ ನಿಮ್ಮದು. ಇಲ್ಲಿ ನಿಮಗೆ ಸಿಗಬೇಕಾಗಿರುವಂಥದ್ದು ತುಂಬ ಹತ್ರದಲ್ಲೇ ಇದೆ. ದಯವಿಟ್ಟು ಅದನ್ನು ಸ್ವೀಕಾರ ಮಾಡಿ. ನೀವು ಹೋಗ್ತಾ ಇರುವಂಥ ದಾರಿ ಏನಿದೆ ಅದನ್ನು ಎದ್ದಿ ನೋಡಬೇಕಾಗಿರುವಂಥದ್ದು. ಡಿವೈನ್ ನಿಮ್ಮ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಒಂದು ಡಿವೈನ್ ಒಂದು ಒಳ್ಳೆ ದಾರಿಯಲ್ಲಿ ಒಂದು ಒಳ್ಳೆ ಮಾರ್ಗವಾಗಿ ನಿಮಗೆ ದಾರಿನ ತೋರಿಸ್ತಾರೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಓಪನ್ your heart ಬಂದಿರೋದ್ರಿಂದ ಇಲ್ಲಿ ಒಂದಿಷ್ಟು ನಿಮ್ಮ ಏನಿದೆ ನಿಮ್ಮ ಓಪನ್, ನೀವು ನಿಮ್ಮ ಹಾರ್ಟ್ ಚಕ್ರನ ದಯವಿಟ್ಟು ಇಲ್ಲಿ ಓಪನ್ ಆಗಿ ಇಟ್ಕೊಳ್ಳಿ. ನಿಮಗೆ ಸಿಗಬೇಕಾಗಿರುವಂಥದ್ದು ಒಂದು ಬದಲಾವಣೆಗಳು, ನೀವು ಆಪರ್ಚುನಿಟಿಗಳು, ಒಂದು ಕ್ರಿಸ್ಟಲ್ ಆಗಿರ್ಬೋದು, ನಿಮ್ಗೇನೋ ಒಂದು ಬೆಳಕು ಕಾಣಿಸುತ್ತೆ ಅಂತ ಬಂದಿರುವಂಥದ್ದು. ಒಂದು ಡಿವೈನ್ ಕನೆಕ್ಷನ್ ಬೆಳಕು ನಿಮಗೆ ಕಾಣಿಸುತ್ತೆ. ನಿಮ್ಗೆ ಅರ್ಥ ಆಗೋ ಪರಿಸ್ಥಿತಿಯಲ್ಲಿ ಏನಾದರೂ ಅದು ಲೇಟ್ ಆಗ್ಬೋದು. ದಯವಿಟ್ಟು ಅದನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ನಿಮಗೆ ಸಿಗಬೇಕಾಗಿರುವಂಥದ್ದು, ನಿಮಗೆ ಬರಬೇಕಾಗಿರುವಂಥದ್ದು ಒಂದು ರೀತಿಯಲ್ಲಿ ಏನೋ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಸ್ಪ್ರೆಡ್ ಮಾಡಬೇಕು, ನಿಮ್ಮ ಹಾರ್ಟನ್ನು ಓಪನ್ ಆಗಿ ಇಟ್ಕೊಳ್ಬೇಕು, ಸ್ಪ್ರೆಡ್ ಮಾಡ್ಕೊಳ್ಬೇಕು ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮಗೆ ಇಲ್ಲಿ ಏನೋ ಸಿಂಗ್ ಸಿಗ್ತಾ ಇರುತ್ತೆ. ಅಂದರೆ ಡಿವೈನ್ ಎವ್ರಿ ಒನ್, ಎಲ್ಲರಲ್ಲೂ ಕೂಡ ಒಂದು ಡಿವೈನ್ ಕನೆಕ್ಷನ್ ಇರುತ್ತೆ. ಮತ್ತು ಇದು ಫೈನಾನ್ಷಿಯಲಿನೂ ಕೂಡ ಇರುತ್ತೆ. ಬಟ್ ಅದನ್ನು ನೀವು ರಿಸೀವ್ ಮಾಡ್ತಾ ಇಲ್ಲ, ಸರಿಯಾಗಿ ತಿಳ್ಕೊಂಡು ಮುಂದುವರಿರಿ. ಮತ್ತು ನಿಮಗೆ ಡಿವೈನ್ ಸಪೋರ್ಟ್ ಮಾಡ್ತಿದ್ದಾರೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. ನೀವು ಹೇಳ್ದಂಗೆ ಡಿವೈನ್ ಕೇಳಬೇಕು ಅನ್ನೋ ರೀತಿಯಲ್ಲಿ ಇದ್ದೀರಾ, ಬಟ್ ಹಂಗಲ್ಲ. ಇಲ್ಲಿ ಡಿವೈನ್ ನಿಮ್ಗೊಂದು ದಾರಿಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಆ ಕಡೆ ನೋಡಿ, ಅಲ್ಲಿ ನೋಡ್ತಾ ಇಲ್ಲ ನೀವು, ನಿಮ್ಮದೇ ಒಂದು ಲೋಕದಲ್ಲಿ ಇದ್ದೀರಾ. ಡಿವೈನ್ ಯಾವ ದಾರಿಲಿ ಕರ್ಕೊಂಡು ಹೋಗಬೇಕು, ಆ ಡಿವೈನ್ ಯಾರ ಮುಖಾಂತರನಾದರೂ ಬಂದು ನಿಮಗೆ ಸಹಾಯ ಮಾಡ್ಬೋದು, ಅದನ್ನು ಸ್ವೀಕಾರ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ, ಡಿಸೆಂಬರ್ ತಿಂಗಳ ರೀಡಿಂಗ್ನ. Thank you so much. ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.